ಮಹಿಳಾ ದಿನದ ಶುಭಾಶಯಗಳು. ಇವತ್ತು ಮಹಿಳಾ ದಿನಾಚರಣೆಯ ಆಚರಣೆಯ ಅಂಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಸ್ವಸಹಾಯ ಯೋಜನೆಗಳು, ಸ್ವಸಹಾಯ ಸಂಘಗಳಿಗೆ ರೂಪಿಸಿರುವಂಥ ಯೋಜನೆಗಳ ಅಡಿಯಲ್ಲಿ ಈ ಒಂದು ಸಮಾರಂಭವನ್ನು ನಡೆಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಬಂದಂಥ ಅಧಿಕಾರಿ ವರ್ಗದ ಧನರಾಜ್ ಅವರಿಗೆ, ಅಪ್ಪಣ್ಣ ಅವರಿಗೆ, ಹಾಗೆ ಬಹಳ ಮುಖ್ಯವಾಗಿ ಇವತ್ತು ಮುಖ್ಯ ಭಾಷಣಕಾರರಾಗಿ ಮತ್ತು ತಮಗೆಲ್ಲರಿಗೂ ಈ ದಿನದ ಮಹತ್ವವನ್ನು ತಿಳಿಸ್ಲಿಕ್ಕೆ ಬಂದಂಥ ಉಷಾ ಪ್ರೀತಮ್ ಅವರೇ, ಇಲ್ಲಿ ಸೇರಿರುವಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಹುಶಃ ತಮಗೆ ತಿಳಿದಿದೆಯೋ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಹತ್ತರಲ್ಲಿ ಪ್ರಾರಂಭವಾಯಿತು. ಅಂದರೆ ಇವತ್ತಿಗೆ ನೂರ ಹತ್ತು ನೂರ ಹದಿನೈದು ವರ್ಷಗಳಾಗ್ತಾ ಬಂದಿದೆ. ಅಮೇರಿಕಾದಲ್ಲಿ ಕೆಲಸ ನೌಕರಿ ಮಾಡ್ತಾ ಇರುವಂಥ ಮಹಿಳೆಯರಲ್ಲಿ ಮತ್ತು ಪುರುಷರಿಗೆ ಬಹಳ ಹೆಚ್ಚು ತಾರತಮ್ಯ ಇತ್ತು. ಅಂದರೆ ಎಷ್ಟು ಅವರಿಗೆ ಸಂಬಳ ಕೊಡೋದ್ರಲ್ಲಿ ಎರಡು ಭಾಗಗಳಷ್ಟು ಪುರುಷರಿಗೆ ಸಿಗ್ತಾ ಇತ್ತು. ಮತ್ತು ಮಹಿಳೆಯರು ಕೆಲಸ ಮಾಡುವಂಥ ಅವಧಿ ಏನಿದೆ ಅಲ್ಲ, ಎಷ್ಟು ಗಂಟೆ ದಿವಸ ಕೆಲಸ ಮಾಡಬೇಕು, ಅದು ಕೂಡ ಐವತ್ತು ಭಾಗ ಹೆಚ್ಚಿತ್ತು. ಅಂದರೆ ಇವರು ಹತ್ತು ಗಂಟೆ ಕೆಲಸ ಮಾಡಬೇಕು, ಪುರುಷರು ಬರೀ ಆರು ಗಂಟೆ ಕೆಲಸ ಮಾಡಬೇಕು. ಇವಾಗ ಲಿಖಿತವಾಗಿಲ್ಲದಿದ್ರೂ ಕೂಡ ಅದೇ ಆಗ್ತಾ ಇರೋದು. ಅದರ ಅಮೆರಿಕನಲ್ಲಿದ್ದಂಥ ತಾರತಮ್ಯವನ್ನು ಎದುರಿಸಿ, ವಿರೋಧಿಸಿ, ಪ್ರತಿಭಟಿಸಿ ನಿಂತಂಥ ಒಂದು ಮಹಿಳಾ ಪ್ರತಿಭಟನೆಯನ್ನು ಅವತ್ತು ನಡೀತು. ಅದರ ಅಂಗವಾಗಿ ಡೆನ್ಮಾರ್ಕ್ನ ಕೋಪನ್ ಹೇಗನ್ನಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮಹಿಳೆಯರ ಒಂದು ಕಾನ್ಫರೆನ್ಸ್, ಇಂಟರ್ನ್ಯಾಷನಲ್ ವುಮೆನ್ಸ್ ಕಾನ್ಫರೆನ್ಸ್ನಲ್ಲಿ ಜರ್ಮನಿಯ ಸೋಷಲಿಸ್ಟ್ ಪಾರ್ಟಿ ಅದರ ಒಬ್ಬ ಮಹಿಳೆ ನಾಯಕಿ ಕ್ಲರಿಕ್ ಎಂಬಂಥ ಮಹಿಳೆ ಇದನ್ನು ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿನಲ್ಲಿ ಪ್ರಸ್ತಾಪ ಮಾಡಿದರು. ಇಡೀ ಅಂತಾರಾಷ್ಟ್ರೀಯ ಎಲ್ಲ ದೇಶಗಳಲ್ಲೂ ಕೂಡ ಒಂದೇ ನಿಗದಿತ ದಿವಸದಂದು ಮಹಿಳೆಯರ ಸಬಲೀಕರಣಕ್ಕೆ, ಮಹಿಳೆಯ ಹಕ್ಕಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯೋಜನೆ ಮಾಡಬೇಕು. ಸಾವಿರದ ಒಂಬೈನೂರ ಹತ್ತನೇ ಇಸ್ವಿನಲ್ಲಿ ಮೊದಲನೇದ ಮಹಿಳಾ ದಿನಾಚರಣೆ ನಡೀತು. ನಂತರ ಇವತ್ತು ಎಲ್ಲ ದೇಶದಲ್ಲೂ ಕೂಡ ನಡೀತಾ ಇದೆ. ಆದರೆ ಇದು ಬರೀ ಸಾಂಕೇತಿಕವಾಗಿ ಒಂದು ಆಚರಣೆ ಉಳಿಬಾರ್ದು. ಮಹಿಳೆಯರಿಗೆ ನಿಜವಾಗ್ಲೂ ಸಮಾಜದಲ್ಲಿ ಸಮಾನತೆಯ ಸಿಗ್ಬೇಕಂತ ಹೇಳಿದ್ರೆ ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ತಾ ಇದ್ದೀನಿ. ಈ ಹೋರಾಟ ನಿರಂತರವಾಗಿ ನಡೀಬೇಕು. ಯಾಕಂದರೆ ಐತಿಹಾಸಿಕವಾಗಿ ಶೋಷಣೆಗೆ, ತಾರತಮ್ಯಕ್ಕೆ ಒಳಗಾಕೊಂಡು ಬಂದಿರೋರು ಮಹಿಳೆಯರು. ಅದು ಬಗೆಹರಿಬೇಕಂದ್ರೆ ಅದು ಬಹುಶಃ ಇನ್ನು ಹಲವಾರು ವರ್ಷಗಳ ಪ್ರಯತ್ನ ಬೇಕಾಗುತ್ತೆ. ನಾನು ಕಳೆದ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ ಬೆಂಗಳೂರಿನಲ್ಲಿ ನಮ್ಮ ವಕೀಲರು ಮಹಿಳಾ ಸಂಘವನ್ನು ರಚನೆ ಮಾಡಿದರು. ಅಲ್ಲಿ ಪ್ರಮೀಳಾ ನೇಸರ್ಗಿ ಅವರು ಮುಖ್ಯ ಅತಿಥಿಗಳು ಬಂದು ನನ್ನೂ ಕರೆದಿದ್ರು. ನಾನಲ್ಲೊಂದು ಮಾತನ್ನು ಹೇಳಿದೆ, ಮಹಿಳಾ ಸಬ ಸಬಲೀಕರಣ ಆಗಬೇಕಾದ್ರೆ, ವುಮೆನ್ ಎಂಪವರ್ಮೆಂಟ್ ಆಗಬೇಕಂದ್ರೆ ಅದು ಮಹಿಳೆಯರಿಂದಲೇ ಆಗಬೇಕು. ನೀವು ಪುರುಷರು ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ, ಯಾಕಂದರೆ ಅವ್ರು ಮಾಡೋದಿಲ್ಲ ಅದು. ಅದರಿಂದ ಇವತ್ತು ಎಲ್ಲ ಮಹಿಳೆಯ ಪರ ಹೋರಾಟಗಳು, ಪ್ರತಿಭಟನೆಗಳು ಇದೆಲ್ಲವನ್ನು ಕೂಡ ಮಹಿಳೆಯರ ನಾಯಕತ್ವದಲ್ಲೇ ನಡೆದು ನಡೆದಿರೋದು, ಮುಂದಕ್ಕೂ ಕೂಡ ನಡೀಬೇಕು. ಆಗ ಮಾತ್ರ ನಿಜವಾದ ಮಹಿಳಾ ಸಬಲೀಕರಣೆ ಸಬಲೀಕರಣೆ ಮತ್ತು ಸಮಾನತೆಯ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಇವತ್ತು ಯಾವುದೇ ವೃತ್ತಿಯನ್ನು ಬೇಕಾದ್ರೆ ನೀವು ತಗೋಬೋದು. ಇವತ್ತು ನಾನು ಒಬ್ಬ ವಕೀಲನಾಗಿ, ನನಗೂ ಕೂಡ ಎರಡು ಹೆಣ್ಮಕ್ಳಿದ್ದಾರೆ. ದೊಡ್ಡವಳು ನಾನು ಲಾಯರ್ ಆಗ್ತೀನಿ ಅಂತ ಹೇಳ್ತಾಳೆ. ನಾನು ಲಾಯರ್ ಆಗ್ತೀನಿ ಅಂತ ಹೇಳಿದಾಗ ನನ್ನ ಮನಸ್ಸಿಗೆ ಮೊದಲು ಬರೋದು ಭಾಳ ಕಷ್ಟ ಮಾ ಹೆಣ್ಮಕ್ಳಿಗೆ ವಕಾಲತ್ ಮಾಡೋದು ಅಂತ ಹೇಳುವಂಥದ್ದು ಮನಸ್ಸಿಗೆ ಬರೋದು. ನಾನು ಹೇಳಿಲ್ಲ ಅವಳಿಗೆ, ಅದು ಹೋಗ್ಬೇಕು. ಕಷ್ಟ ಇದ್ರೂ ಕೂಡ ಅದಕ್ಕೆ ಕಾರಣ ಇಂಥ ಒಂದು ಮನಸ್ಥಿತಿ. ನಾನು ನನ್ನ ಮಗಳಿಗೆ ಒಂದು ಕಷ್ಟ ಆಗಿರುವಂಥ ಯಾಕೆ ವೃತ್ತಿಯನ್ನು ಅವಳು ಆಯ್ಕೆ ಮಾಡ್ತಾಳೆ ಅಂತ ನಾನು ಬಹುಶಃ ಹೇಳ್ಬೋದು, ಆದರೆ ಅದು ಸರಿಯಾದ ಚಿಂತನೆ ಅಲ್ಲ. ಅದು ಬದಲಾಗಬೇಕಾದ್ರೆ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮಹಿಳಾ ಸಮಾನತೆಗೆ ನಾವೆಲ್ಲರೂ ಕೂಡ ದುಡಿಬೇಕಾಗ್ತದೆ. ಅದರ ಮುಂಚೂಣಿಯನ್ನು ಮಹಿಳೆಯರೇ ವಹಿಸ್ಕೋಬೇಕು. ಅವಾಗ ಮಾತ್ರ ಸಮಾನತೆ ಸಮಾಜದಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಭಾಳ ಗಾಢವಾಗಿ ನಾವು ಆಲೋಚನೆ ಮಾಡಬೇಕಾಗಿರುವಂಥ ವಿಚಾರ. ಯಾಕಂದರೆ ಇವತ್ತು ಐವತ್ತು ಭಾಗ ನಮ್ಮ ಜನಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ. ಅದರಲ್ಲಿ ಐವತ್ತು ಭಾಗ ಮಹಿಳೆಯರಲ್ಲಿ ಎಷ್ಟು ಜನ ಯಾವ್ದಾರ ವೃತ್ತಿಯಲ್ಲೋ ಅಥವಾ ನೌಕರಿಯಲ್ಲೋ ಕೆಲಸ ಮಾಡ್ಕೊಂಡಿರೋರಿದ್ದಾರೆ? ಭಾಳ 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 ಕಮ್ಮಿ ಪ್ರಮಾಣ. ಅದು ನೀವು ಉತ್ತರ ಭಾರತಕ್ಕೆ ಹೋದರೆ ಇನ್ನಷ್ಟು ಕಮ್ಮಿ ಸಂಖ್ಯೆಯಲ್ಲಿ ಜನ ಸಮಾಜದ ಮುಖ್ಯವಾಹಿನಿಯಲ್ಲಿ ತಮ್ಮ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಕೆಲಸ ಮಾಡ್ತಾ ಇರುವಂಥದ್ದು. ಕೊಡಗಿನಲ್ಲಿ ಮೊದಲಿಂದನೇ ಮಹಿಳೆಯರ ಸಮಾಜದಲ್ಲಿ ಒಂದು ಸಮಾನತೆಯನ್ನು ಕಾಪಾಡುವಂಥ ವ್ಯವಸ್ಥೆ ಇತ್ತು. ಅದು ಮದುವೆಯ ವಿಚಾರ ಇರ್ಬೋದು, ಮಕ್ಕಳ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಕೊಡಗು ಸ್ವಲ್ಪ ಆಧುನಿಕವಾದಂಥ ಆಲೋಚನೆಯನ್ನು ಮಾಡ್ಕೊಂಡ್ಬಂದಂಥ ಜಿಲ್ಲೆ. ಅದರಿಂದ ಇಲ್ಲಿ ಈಗ ನೀವು ಉತ್ತರ ಕರ್ನಾಟಕಕ್ಕೆ ಹೋಗಿ ಉತ್ತರ ಭಾರತಕ್ಕೆ ಹೋದರೆ ಭಾಳ ದೊಡ್ಡ ವ್ಯತ್ಯಾಸ ಇರ್ತದೆ. ಅದನ್ನೆಲ್ಲವನ್ನು ನಾವು ಒಂದಲ್ಲ ಒಂದು ದಿವಸ ಒಂದು ಸಮಾನತೆಯನ್ನು ಕಾಣ್ತೀವಿ ಅಂತ ಹೇಳುವಂಥ ಕನಸನ್ನು ಹೊತ್ತು ಮಹಿಳೆಯರು ಈಗಾಗಲೇ ನಾನು ಹೇಳ್ದಂಗೆ ಮುಂಚೂಣಿಯಲ್ಲಿ ನಾಯಕತ್ವವನ್ನು ಹೊತ್ತಿ ಇದ್ರ ಕಡೆ ಶ್ರಮಿಸಿದ್ರೆ ಖಂಡಿತವಾಗಿ ಒಂದು ದಿವಸ ನೈಜವಾದಂಥ ಸಮಾನತೆಯನ್ನು ನಾವು ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅದರಿಂದ ಆ ಕೆಲಸವನ್ನು ತಾವೇ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಒಂದು ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ನಮ್ಮ ಸರ್ಕಾರ ಮಹಿಳೆಯರ ಪರ ಇರುವಂಥ ಸರ್ಕಾರ. ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವೇನು ರೂಪಿಸಿದ್ದೇವೆ, ಯೋಜನೆಗಳನ್ನು ರೂಪಿಸಿದ್ದೇವೆ, ಇದೆಲ್ಲವೂ ಕೂಡ ಮಹಿಳಾ ಸಬಲೀಕರಣಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳು. ಅದು ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರೋದು ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಇದೆಲ್ಲವೂ ಕೂಡ ಮಹಿಳೆಯರಿಗೆ ಸಮಾಜದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಸಂಪೂರ್ಣವಾಗಿ ಒಂದು ಅಧಿಕಾರಯುತವಾದಂಥ ಜೀವನವನ್ನು ನಡೆಸಬೇಕು ಅಂತ ಹೇಳುವಂಥ ಆಲೋಚನೆಯ ಹಿಂದೆ ಈ ಕಾರ್ಯಕ್ರಮಗಳನ್ನು ರೂಪಿಸಿ ನಾವು ಚಾಲನೆಗೂ ಕೂಡ ತಂದಿದ್ದೀವಿ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ ಐವತ್ತಾರು ಸಾವಿರ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಐವತ್ನಾಲ್ಕು ಸಾವಿರ ಮನೆಗಳಿಗೆ ಗೃಹಜ್ಯೋತಿ ಸಿಗ್ತಾ ಇದೆ. ಇಪ್ಪತ್ತ ಏಳು ಸಾವಿರ ಬಡ ಕುಟುಂಬ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅನ್ನಭಾಗ್ಯ ಸಿಗ್ತಾ ಇದೆ. ಕೋಟ್ಯಾಂತರ ಮಹಿಳೆಯರು ಇವತ್ತು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂಥ ಅವಕಾಶವನ್ನು ನಮ್ಮ ಸರ್ಕಾರದ ಯೋಜನೆ ಶಕ್ತಿ ಯೋಜನೆಯಿಂದ ಇವತ್ತು ಅವಕಾಶ ಸಿಕ್ಕಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಬಹುಶಃ ಮಹಿಳೆಯರ ಪರ ಇಂಥ ದೊಡ್ಡ ಪ್ರಮಾಣದ ಯೋಜನೆಗಳನ್ನು ರೂಪಿಸಿರುವಂಥ ಇನ್ನೊಂದು ಸರ್ಕಾರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇವತ್ತು ಈ ಇಲಾಖೆಗಳ ಏನು ಕಾರ್ಯಕ್ರಮ ನಡೀತಾ ಇದೆ, ಇದರಲ್ಲೂ ಕೂಡ ಸ್ವಯಂ ಸೇವಾ ಸಂಘಗಳೇನಿದೆ, ಮಹಿಳೆಯ ಸಂಘಗಳು, ಅವರಿಗೂ ಕೂಡ ಸಬಲೀಕರಣ ಆಗಬೇಕು. ತಾವು ತಮ್ಮ ಸ್ವಂತ ದುಡಿಮೆಯಿಂದ ತಮ್ಮ ಜೀವನವನ್ನು ನಡೆಸುವಂತಾಗಬೇಕು ಅಂತ ಹೇಳುವಂಥ ಕಾರ್ಯಕ್ರಮಗಳಿಗೆ ಹತ್ತೊಂಬತ್ತು ಕೋಟಿ ಅಂತ ಹೇಳಿದ್ರೆ ಹತ್ತೊಂಬತ್ತು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ತಾವು ಸಾಲ ಪಡ್ಕೊಂಡು ತಮ್ಮದೇ ಆದಂಥ ಸಣ್ಣ ಕೈಗಾರಿಕೆಯನ್ನು ಸ್ಥಾಪನೆ ಮಾಡೋದಿರ್ಬೋದು, ಬೇರೆ ಯಾವುದೇ ರೀತಿಯಾಗಿ ತಾವು ತಮ್ಮ ಸ್ವಂತ ಕಾಲಿನಲ್ಲಿ ನಿಂತು ತಮ್ಮ ಮತ್ತು ತಮ್ಮ ಕುಟುಂಬದ ಜೀವನವನ್ನು ನಡೆಸುವಂಥ ಶಕ್ತಿಯನ್ನು ತುಂಬುವಂಥದ್ದಿರ್ಬೋದು. ಈ ರೀತಿಯಾದಂಥ ಯೋಜನೆಗಳನ್ನು ರೂಪಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇನ್ನಷ್ಟು ಕೆಲಸಗಳಾಗಬೇಕಾಗಿದೆ. ಹೊಸ ಹೊಸ ಯೋಜನೆಗಳನ್ನು ನಾವು ಚಾಲನೆಗೆ ತರುವಂಥದ್ದು, ರೂಪಿಸುವಂಥ ಕೆಲಸವನ್ನು ಖಂಡಿತವಾಗಿ ಮುಂದೆ ಕೂಡ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಸರ್ಕಾರ ಸದಾಕಾಲ ಮಹಿಳಾ ಸಬಲೀಕರಣಕ್ಕೆ ಪೂರಕವಾದಂಥ ಕಾನೂನು ಮತ್ತು ಪ್ರೋತ್ಸಾಹ ನೀಡುವಂಥ ಯೋಜನೆಗಳನ್ನು ಖಂಡಿತವಾಗಿ ರೂಪಿಸ್ತದೆ. ಈಗಾಗಲೇ ರೂಪಿಸಿ ಚಾಲನೆ ಕೂಡ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ವಿಶ್ವಾಸ ಸದಾಕಾಲ ಇದೇ ರೀತಿ ಇರಲಿ ಅಂತ ಹೇಳುವಂಥ ಒಂದು ಮಾತನ್ನು ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಕೋರಿ, ನಾನು ತುರ್ತಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀನಿ. ಲೋಕಸಭಾ ಚುನಾವಣೆ ಬರುವ ಹಿನ್ನೆಲೆಯಲ್ಲಿ ಎಲ್ಲ ನಮ್ಮ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡಬೇಕು, ನೀತಿ ಸಮಿತಿ ಜಾರಿಯಾಗೋಕ್ಕಿಂತ ಮೊದಲು ಅಂತ ಹೇಳುವಂಥ ಉದ್ದೇಶದಿಂದ ಕಾರ್ಯಕ್ರಮಗಳಲ್ಲಿ ಹೋಗಿ ತಕ್ಷಣ ಬರ್ಲಿಕ್ಕೆ ಆಗೋದಿಲ್ಲ. ನಾವು ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಹೋದಾಗೆಲ್ಲ ಜನರ ಅಹವಾಲುಗಳು, ಅವರ ಅರ್ಜಿ, ಅದು ಇದು ಸಮಸ್ಯೆಗಳು ಹೆಚ್ಚಾಗಿದೆ. ಅದು ಈಗ ಭೀಕರವಾದಂಥ ಬರಗಾಲ, ಕುಡಿಯೋ ನೀರಿನ ದೊಡ್ಡ ಸಮಸ್ಯೆ ನಾವು ಎದುರಿಸ್ತಾ ಇದ್ವಿ. ಇದೆಲ್ಲ ಮಧ್ಯೆ ಜನರು ತಮ್ಮದೇ ಆದಂಥ ಸಮಸ್ಯೆಗಳನ್ನು ಎತ್ಕೊಂಡು ಮನೆ ವಾಸಕ್ಕೆ ಮನೆ, ವಿದ್ಯುತ್ ಶಕ್ತಿ, ಇವೆಲ್ಲ ಸಮಸ್ಯೆಗಳನ್ನು ಎತ್ಕೊಂಡು ಬರ್ತಾರೆ, ಅರ್ಜಿಗಳನ್ನು ಕೊಡ್ತಾರೆ. ಇವನ್ನೆಲ್ಲ ಮಾತಾಡ್ಸಿ ಬರುವಾಗ ಒಂದೊಂದು ಕಾರ್ಯಕ್ರಮದಲ್ಲಿ ಅರ್ಧ ಅರ್ಧ ಗಂಟೆ ಸಮಯ ಕಳೆದೋಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಶ್ರಮಿಸಿ, ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ಹೆಚ್ಚಿನ ಒತ್ತಡ ಇದೆ, ಜನರ ನಿರೀಕ್ಷೆ ಕೂಡ ಹೆಚ್ಚಿದೆ. ಆದಷ್ಟು ಪ್ರಾಮಾಣಿಕವಾಗಿ ಜನರ ಸಮಸ್ಯೆಯನ್ನು ಬಗೆಹರಲಿ ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇನ್ನಷ್ಟು ಕೆಲಸಗಳು ಮಾಡುವಂಥದ್ದಿದೆ ಮತ್ತು ಇವತ್ತು ಇವತ್ತು ಕೂಡ ಹೆಚ್ಚಿನ ಕಾರ್ಯಕ್ರಮಗಳಿದೆ. ಅದರಿಂದ ತುರ್ತಾಗಿ ಸಭೆಯನ್ನು ನಿರ್ಗಮಿಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮನ್ನೆಲ್ಲ ಕೇಳಿ ತಮಗೆಲ್ಲರಿಗೂ ಶುಭಾಶಯವನ್ನು ಹೇಳಿ, ಆ ತಾಯಿ ಕಾವೇರಮ್ಮ ತಮ್ಮೆಲ್ಲರಿಗೂ ಆಶೀರ್ವದಿಸಲಿ, ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಜೀವನ, ಕುಟುಂಬದ ಜೀವನ ಉಜ್ವಲವಾಗಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.